ಅವರು ಪಾಪ ಕೂಲಿಗೆ ಅಂತ ಮನುಷ್ಯರು ಕಟ್ಟಕ್ಕಾಗಲ್ಲ ಸರ್.
ಹೌದು.
ಕೆಲವು ಕಟ್ತಾರೆ, ಒಂದು ಛಲ ಕಟ್ತಾರೆ.
ಹ್ಞೂ. ಇವಾಗ ಒಂದು ಸಣ್ಣ ಹೆಣ್ಗರು ತಂದು ಸಾಕಬೇಕು ಅಂದ್ರೆ ಒಂದು 20,000 ಸಿಗುತ್ತಾ? 15-20 ಸಾವಿರಕ್ಕೆ?
ಸಿಗ್ತಾವೆ ಸರ್. ಅಂದರೆ ಜಾತಿ ಕುಲದ ಕರ ಸಿಗಲ್ಲ.
ಕಮ್ಮಿ ಇರುತ್ತೆ ಜಾತಿ ಕುಲ.
ಕಮ್ಮಿ ಇರ್ತವೆ. ಒಂದು ಎಳೆಯಾಗಿ ಕೊಳ್ಳು, ಮೂತಿ, ಜಾತಿ ಕುಲ, ರೇಕು, ಬಣ್ಣ, ಬಾಬರ್ ಇರೋದು ಹಿಡ್ಕೋಬೇಕು ಅಂದ್ರೆ 40-50 ಸಾವಿರ ಬೇಕೇ ಬೇಕು.
ಹ್ಞೂ ಹ್ಞೂ ಹಾಂ, ಹೆಣ್ಗರುಗೆ. ಹ್ಞೂ, ಓರ್ಗರು ಆದರೆ?
ಓರ್ಗರ ಇನ್ನೂ ಒಂದು 10,000 20,000 ಜಾಸ್ತಿ.
ಜಾಸ್ತಿ. ಓಕೆ. ಹ್ಞೂ
ಇವತ್ತು ಹೆಣ್ಗರ ಓರ್ಗರ ಅನ್ನೋದೇನಿಲ್ಲ ಸರ್, ಎರಡು ಒಂದೇ ರೇಟು.
ಹ್ಞೂ ಒಂದೇ ರೇಟ್ ಆಗ್ಬಿಟ್ಟಿದೆ.
ಒಂದೇ ರೇಟ್ ಆಗ್ಬಿಟ್ಟತೆ.
ನೀವು ನಿಮ್ಮ ಕಾಲದಲ್ಲಿ ಹೇಗಿತ್ತು ಬೆಲೆಗಳು?
ಅವಾಗೇನು ಸರ್, 20,000ಕ್ಕೆಲ್ಲ ಕೂಟ ಮಾಡ್ಕೊಬೋದು.
20,000ಕ್ಕೆ ಇದು ಕಡೆ ಓರ್ಗರುಗಳು ಕೂಟ ಆಗ್ತಾ ಇದ್ದು.
ಎಷ್ಟು ಹೈಯೆಸ್ಟ್ ಒಳ್ಳೆ ಟಾಪ್ ಆ್ಯಂಡ್ ಟಾಪು ಕರುಗಳು ತಗೋ.
ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀರಾ ನೀವು ಇದು ಮಾತು? ಎಷ್ಟು ವರ್ಷದಿಂದ ಮಾತು ಹೇಳ್ತಾ ಇದ್ದೀರಾ?
10 ವರ್ಷದಿಂದ ಪಟ್ಟು.
2015 14ರಲ್ಲಿ.
16, 2010, 2000 ಇಸ್ವಿಲಿ 5,000 15,000 ತಗೊಂಡು 20,000 ತಗೊಂಡು ಕೂಟ ಮಾಡ್ಕೊ ಬರ್ಬೋದಾಯ್ತು.
ಹಾಂ ಹಾಂ ಹ್ಞೂ ಓ ಹೋ ಹೋ, ಅಂದರೆ ಕರುಗಳು ಹೇಳ್ತಾ ಇದ್ದೀರಾ, ಕರುಗಳು, ಓರ್ಗರುಗಳು.
ಇವತ್ತು ಕರುಗಳೇನೆ 7,000, 8,000, 5,000, 6,000ಕ್ಕೆಲ್ಲ ಒಳ್ಳೆ ಕರು.
ಹ್ಞೂ ಹ್ಞೂ ಅವಾಗ ಬೀಜದೋರಿಗಳೆಲ್ಲ ಎಷ್ಟು ಬೆಲೆ ಇತ್ತು ಅಂದಾಜು?
ಬೆಲೆ ಯಾವತ್ತವತ್ತಿನ ಟಾಪ್ ಯಾವ 1 ಲಕ್ಷಕ್ಕೆ ಯಾವ ಇಲ್ಲ ಸರ್.